ಇನ್ನು ನೀವು ಯುಕೆ ಫಾಸ್ಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಸಮಾಜ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ ನಡೀತು. ಈ ಘಟನೆ ಮೊದಲೇ ಮೊದಲಂದ್ರೆ ಏನು ಆರೋಪಿ ಇದಾನಲ್ಲ ಅಂಥವನಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಎಂಥ ಶಿಕ್ಷೆ ಆಗ್ಬೇಕಂದ್ರೆ ಇನ್ನೊಬ್ಬರು ಈ ಕೃತ್ಯ ಮಾಡುವಾಗ ಹೆದರುವಂಥ ಒಂದು ಶಿಕ್ಷೆ ಆಗಬೇಕು. ಮತ್ತೆಲ್ಲ ಮಾತಾಡಿದ್ರು, ಇಂಥ ಮರಳು ಕಳಿಸಬಾರ್ದು. ಈಗ ಆಗಿದ್ದಂತೂ ಶಿಕ್ಷೆ ಆಗ್ತದೆ, ಆದ್ರೆ ಇಂಥ ಮರಳು ಕಳಿಸದೆ ಮಾಡ್ಬೇಕಾದ್ರೆ ನಾವೊಂದು ನೀ ಜರ್ಕ್ ರಿಯಾಕ್ಷನ್ ಮಾಡ್ದೆ, ಅವ್ರು ಇವ್ರನ್ನ ಬ್ಲೇಮ್ ಮಾಡ್ದೆ, ಅವರಿಂದ ಆಯಿತು ಇದರಿಂದ ಆಯಿತು ಅಂತ ಹೇಳಿ. ಯಾಕಂದ್ರೆ ಈಗ ಆಲ್ರೆಡಿ ಪಕ್ಷ, ಜಾತಿ, ಧರ್ಮ ಭೇದ ಮರೆತು ಎಲ್ಲ ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಮತ್ತು ಮಹಿಳಾ ಮತ್ತು ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಅವರು ಭೇಟಾಗಿ ಮನೆಗೆ ಹೋಗಿ ಇವ್ರಿಗೆ ನ್ಯಾಯ ಕೊಡಿಸ್ತೀವಿ, ಆರೋಪಿಗೆ ಒಂದು ತಕ್ಕ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಾಗರಿಕರು ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಕ್ಕೆ ನಾನು ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದ ಹೇಳುತ್ತಾ, ನನಗೆ ಭಾರತ ದೇಶದಲ್ಲಿ ಹೆಣ್ಣಿನ ಜನಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ. ನಾವು ಸೆನ್ಸಸ್ಗೆ ಏನು ನಾವು ಗಣತಿ ಮಾಡ್ತೇವಲ್ಲ, ಗಣತಿಯಲ್ಲಿ ಸಾವಿರ ಜನ ಗಂಡು ಮಕ್ಕಳಿಗೆ ಒಂಬೈನೂರ ಮೂವತ್ತಾರು ಜನ ಹೆಣ್ಮಕ್ಳಿದ್ದಾರೆ. ಇದೇ ರೀತಿ ಇದು ಹೋಯ್ತಂದ್ರೆ ಈಗ ಒಂದು ನೇಹಾ ಹಿರೇಮಠ ಯಾವಾಗೋ ಒಂದಾಗಿದೆ, ಇದು ದಿನನಿತ್ಯ ನಮ್ಮ ನಿಮ್ಮ ಮಕ್ಕಳಿಗೆ ಆಗುವಂಥ ಒಂದು ಪರಿಸ್ಥಿತಿ ಉದ್ಭವಿಸುತ್ತೆ. ಅದಕ್ಕೆ ದಯಮಾಡಿ ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಸರ್ಕಾರಗಳು ಕಾಯ್ದೆಗಳನ್ನು ತಿದ್ದುಪಡಿ ಮಾಡುವಲ್ಲಿ ಮುತುವರ್ಜಿ ವಹಿಸಬೇಕಂತ ನಾನು ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ನಾವು ಇನ್ನೂ ಹಳೆ ಪದ್ಧತಿಯಲ್ಲೇ ಇದ್ದೇವೆ. ಈಗ ಗೊತ್ತಾಗಿದೆ, ಈಗಾಗಲೇ ನಮ್ಮ ಇವರು ಹೇಳಿದರು ಮಾತಾಡ್ತಾ, ಈಗ ದುಬೈ ಗಲ್ಫ್ ಕಂಟ್ರಿಯಲ್ಲಿ ಯಾವ ರೀತಿ ಶಿಕ್ಷೆ ಮಾಡ್ತಾರೆ ಆ ರೀತಿ ನಮ್ಮ ಭಾರತ ದೇಶದಲ್ಲಿ ಆ ರೀತಿ ನಾವು ಶಿಕ್ಷೆ ಮಾಡಲಿಲ್ಲ ಅಂದ್ರೆ ಈ ರೀತಿ ಕೃತ್ಯಗಳು ನಡೀತಾನೆ ಇರುತ್ತೆ. ಅದಕ್ಕೆ ದಯಮಾಡಿ ಮಾಧ್ಯಮ ಮುಖಾಂತರ ನಾನು ಸರ್ಕಾರಕ್ಕೆ ಹೇಳೋದು ಇಷ್ಟೇ, ಇಂಥ ಕೃತ್ಯ ಆಗಲ್ದಂಗೆ ನೋಡ್ಬೇಕಿತ್ತಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಅದಾಗಲಿಲ್ಲ ಅಂದರೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಅದಕ್ಕೆ ದಯಮಾಡಿ ಸರ್ಕಾರ ಈ ಒಂದು ವಿಷಯವನ್ನು ಇಟ್ಕೊಂಡು ಎಚ್ಚೆತ್ಕೊಂಡು ಮುಂದಿನ ಕ್ರಮ ಕೈಗೊಳ್ಬೇಕಂತ ನಾನು ಈ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಪಾಲಕರು ಕೂಡ ನಾ ಇಂದ ಇಲ್ಲಿ ನಾವು ಕಾರಣ ಈ ರೀತಿ ಆಗ್ತದೆ ಸರ್.
ಹೌದೌದೌದು, ಶಿಷ್ಟಾಚಾರ ಅನ್ನೋದೇನಿರುತ್ತೆ ಅಲ್ಲ, ನಮ್ಮ ಸಂಸ್ಕೃತಿ ಅನ್ನೋದೇನಿರ್ತೇವಲ್ಲ, ನಾವು ಮಕ್ಕಳಿಗೆ ಈಗ ಭಾಳ ಸಣ್ಣ ವಯಸ್ಸಾಗ ಮೊಬೈಲ್ ಕೊಡಾಕತ್ತೇವೆ. ಏ ನನ್ನ ಮಗ ಮೊಬೈಲ್ ಸರ್, ನಾ ಎರಡನೇ ತೋರು ಓಡ್ತಿರ್ತಾನೆ, ಏ ನನ್ನ ಮಗ ಮೊಬೈಲ್ ಎಲ್ಲ ಆಪ್ರೇಟ್ ಮಾಡ್ತಾನೆ ರೀ, ಅದು ಭಾಳ ಎಕ್ಸ್ಪರ್ಟ್ ಅದಾನ್ರಿ ಅಂತ. ಈಗ ಅದ್ರದ್ದು ಇದು it's a negative impact of that. ಆಮೇಲೆ ಮಕ್ಕಳಲ್ಲಿ ನಾವು ಅವರ ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ಇದು ಈಗ ಹುಡುಗ ಮಾಡಿದ್ದು ಒಂದು ಸೈಕೊಲಾಜಿ ಸೈಕಾಲಜಿ ಪೇಷಂಟ್ ಥರ ಟ್ರೀಟ್ ಮಾಡಿದಾಗ, ಈಗ ಒಬ್ಬ ಸ ಸರಾಯಿಗೆ ಅಡಿಕ್ಟ್ ಆದವನಿಗೆ ಸರಾಯಿ ಸಿಗಲಿಲ್ಲ ಅಂದರೆ ಅವ್ನು ಯಾವ ರೀತಿ ಮಾಡ್ತಾನಲ್ಲ, ಆ ರೀತಿ ಅವನು ಒಂದು ಹೆಣ್ಣು ಹುಡುಗಿ ಜೊತೆ ಆ ರೀತಿ ಒಂದು ಸಂಬಂಧ ಬೆಳೆಸಿದಾಗ, ಆ ಹೆಣ್ಣು ಹುಡುಗಿ ಅವನಿಂದ ದೂರ ಆದಾಗ ಮಾಡೋ ಕೃತ್ಯ ಇದಾಗುತ್ತೆ. ಅದಕ್ಕೆ ತಾವು ಹೇಳ್ದಂಗೆ ಪಾಲಕರು ತಮ್ಮ ಮಕ್ಕಳಿಗೆ ಟೈಮ್ ಕೊಡಬೇಕು.